ಖುಷಿನಾ ಖುಷಿನಾ?
ಹಾಯ್, ಹಲೋ, ನಮಸ್ಕಾರ. Welcome to my YouTube channel guys.
ಖುಷಿ ಖುಷಿ. Purushottam Purushottam ಖುಷಿ.
ಇವತ್ತು ನಾವು ಹಲಸಿನ ಹಣ್ಣು
ಡಸ್ಟ್ಬಿನ್ ಬೇಕು.
ಹಂಗೆ ಬಾಯ ಹಾಕೋಣ.
ನ್ಯಾಚುರಲ್ ಆಗಿ ಹಣ್ಣಾಗೋ ಹಣ್ಣು ಅಂದರೆ ಇದು ಹಲಸನೆ ಹಣ್ಣು, ರೆಡ್ ಹಣ್ಣು,
ರೆಡ್ಡಲ್ಲ ಎಲ್ಲೋ.
Red colour.
ಚಂದ್ರಳ್ಸು.
ಎಂತ
ಚಂದ್ರಳ್ಸು.
ಚಂದ್ರ ಹಳಸು ಅಂತ.
ಇಲ್ಲ ಕಾಯ್ತೇನೆ, ಹಣ್ಣು ಕೊಡ್ತಿಲ್ಲ.
ಹಳಸಿನ ಬಗ್ಗೆ ಅಷ್ಟಾಗಿ ನನಗೆ ಗೊತ್ತಿಲ್ಲ.
ಡಸ್ಟ್ಬಿನ್ ತಗೊಂಡೋಗಿ ಹಾಕ್ಲದು.
ಹಣ ಇಲ್ಲ. ಯಾರು ಬಂದರು? ಒಂದ್ಸರಿ ಹೇಳ್ತೀನಿ ಡಸ್ಟ್ಬಿನ್.
ಅಪ್ಪ, ಇವರಿಬ್ಬರು ಕುತ್ಕೊಂಡ್ರೆ ನಮಗಂತೂ ಕೊಡಲ್ಲ, ಇವರೇ ಬಿಡಿಸ್ಕೊಂಡು ತಿನ್ನೋದು.
ಆಹಾ, ಸಕ್ಕತ್ತಾಗೈತೆ ಸ್ವೀಟು.
ಇಲ್ಲ, ನಾನೇ ಬಿಡಿಸ್ಕೊಂಡು.
ಹೇಳಕ್ಕೆ ಆಗಲ್ಲ ಸ್ವೀಟು. ಬಾವಾ, ಯಾವ ಕಡುಬಲ್ಲ ಖಾಲಿ ಆಯ್ತದ ಇಲ್ಲೇ ಇದು.
ಏ, ಕಡುಬು ಮಾಡೋಣ ಏನೋನಿ, ಇದಾಗಲ್ವಾ ಕಡುಬು ಮಾಡೋಕ್ಕೆ?
ಇದು ಬೇಡ, ಇನ್ನೊಂದು ಅಳಸ್ಕೊಂಡು ಎಲ್ಲ ಬರುತ್ತಲ್ಲ.
ಹೌದಾ?
ಏ, ಅದೇನು ಮಾಂಸನೇ ಹಂಗೆ ಕಡಿತಾ ಇದೆಯಾ?
ಬರ್ತಾ ಇಲ್ಲ.
ಅಯ್ಯೋ,
ನಿನಗಿದ್ದು ಬೇಕಿತ್ತ ಮಗನೇ.
ನಮ್ಮ ಹಸ್ಬೆಂಡ್ ಮಾತ್ರ ಇದಾಗಲ್ಲ, ಇದು ಇಷ್ಟ ಇಲ್ಲ ಅವ್ರಿಗೆ ಹಳಸ್ದೇನು.
ಅವ್ರಿಗೆ ಗೈಸ್ ಅಗಿಯಕ್ ಬರಲ್ಲ, ಸೊ ತಿನ್ನಲ್ಲ. ಅದಕ್ಕೆ ನಾನು ಹೇಳಿದ್ದೀನಿ ಮಿಕ್ಸಲ್ಲಿ ರುಬ್ಕೊಡ್ತೀನಿ ಬಿಡಿ ಬಾವ ಅಂತ.
ಸೂಪರ್ ಆಗಿದೆ,
ಆಹಾ ಅಕ್ಕ, ಹೌದು, ನಾನು ಗೊತ್ತಲ್ಲ.
ಕರೆಕ್ಟಾಗಿ ಹಣ್ಣಾಗಿದೆ. ಹರ್ಷ, ಹರ್ಷ ಬಾರೋ, ಹಳಸಿನ ಹಣ್ಣು,
ಬಾರೋ ಹಳಸಿನ ಹಣ್ಣು ಅಂತೆ.
ಹಳಸಿನ ಹಣ್ಣು ತಿನ್ಬಾರೋ ಅಂತ.
ನನ್ನಂತೆ ಕರಿ, ಬಾರೋ ಹಳಸಿನ ಹಣ್ಣು ಅಂತ.
ಅಯ್ಯಪ್ಪ, ಈ ಬೆಂಗಳೂರವ್ರು ಅವರಲ್ಲ,
ನೀರು ನೀರಂಗಿದ್ರು ಸ್ವೀಟ್ ನೀರದು.
ಮಾತು ಮಾತ್ಕು ತಪ್ಕೊಂಡು ಹಿಡಿತಾರೆ.
ಫಸ್ಟ್
ನೀವು ಪ್ರತಿ ಒಂದಕ್ಕೂ ಶೇಪ್ ಬರುತ್ತೆ ಆಯಿತಾ?
ಅದೇ ಅದನ್ನೇ ಹೇಳ್ತಾರೆ.
ಅಣ್ಣ ಚೂರಲ್ಲಿ ಕೈ ಐತಿ ಕೊಡು ಅಂತೈತೆ.
ಶೇಪು ಶೇಪು ಶೇಪು.
ಏ, ಏನಾಗಲ್ಲ ತೆಗಿಯ, ಕೈಗೆ ಎಣ್ಣೆ ಹಾಕೊಂಡಿಲ್ವನೆ?
ಒಂದು ಶಿವ, ಪಾರ್ವತಿ, ವಿಷ್ಣು.
ಅದು ಕ್ರಿಕೆಟ್ ಬ್ಯಾಟ್ ಅಲ್ಲ ಮಗ, ಹಾಕೊಂಡು ಹೊಡೆದು ಹೊಡೆದು ಹಾಳು ಮಾಡ್ತಾ ಇದ್ದೀನಿ.
ಕೃಷ್ಣ
ಕೃಷ್ಣ ಅಲ್ಲ ಅಂತ ಹೇಳ್ತಾ ಇರೋದು ಅವನು.
ಅಲ್ವಾ?
ಅಲ್ಲ ಅಲ್ಲ ಕಣೆ ಅವನು.
ಯಾರು ಕಾಸ್ಮಿಕ್ ಎನರ್ಜಿ ಕ್ರಿಯೇಟ್ ಮಾಡ್ತಾರೋ ಅವ್ರು ಮಾತ್ರ ದೇವರುಗಳು.
ಹಾಂ, ಏನೆಲ್ಲ?
ಕಾಸ್ಮಿಕ್ ಎನರ್ಜಿ ಯಾರು ಕ್ರಿಯೇಟ್ ಮಾಡ್ತಾರೋ ಅವ್ರು ಮಾತ್ರ ದೇವರುಗಳು.
ಹಾಂ,
ಹಂಗಂದ್ರೆ ಏನು ಅಂತ ಕೇಳ್ತಾರೆ, ಹೇಳು ಅದನ್ನ. ಅವ್ರು ಕೇಳ್ತಾರ, ನಾನು ಕೇಳ್ತೇನೆ.
ಯಾರು ಬೋಧನೆ ಮಾಡ್ತಾರೋ ಜಗತ್ತಿಗೆ ಇದು ಹಿಂಗಲ್ಲ ಇದು ಹಿಂಗೆ ಅಂತ, ಅವರು ಗುರು.
ಹಾಂ,
ಶಿವ ಯಾವುದೂ ಬೋಧನೆ ಮಾಡಲಿಲ್ಲ, ಶಿವ ಕೊಟ್ಟಿದ್ದಷ್ಟೇ, ಇದೈತೆ ತಗೊಳ್ಳಿ ಅಂತ.
ನಾನು ಹಾಕಲ್ಲ.
ಇದು ಹಿಂಗಲ್ಲ ಹಿಂಗೆ ಅಂತ ಹೇಳಿದರು ಗುರುಗಳು. ಕೊಟ್ಟಿದ್ದನ್ನು ತಿದ್ದನು ಗುರು. ಟೀಚರ್ನ ದೇವರು ಅನ್ನೋಕ್ಕಾಗತ್ತ?
ದೇವ್ರಿಗೆ ರೂಪ ಇದೆಯಾ?
ಗೊತ್ತಿಲ್ಲ.
ಅವನು ಎಲ್ಲ ರೂಪದಲ್ಲೂ ಇರ್ತಾನೆ, ಇದಕ್ಕೇ ರೂಪ ಅಂತಿಲ್ಲ ಅವನು.
ಎಸ್, ನಂಬಿಕೆನೇ ದೇವರು ಅಷ್ಟೆ.
ಹಾಕೋಬೇಡ.
ಕಾಪಿ ರೈಟ್ ಅಂತೆ.
ಅವನಿಲ್ದೇ ಏನೂ ನಡೆಯಲ್ಲ ಜಗತ್ತಲ್ಲಿ.
ಹಂಗಂದ್ರೆ ಕಾಪಿ ರೈಟ್ ಆಗ್ತದ.
ನಾನು
ಪಂಚಭೂತಗಳನ್ನು, ಗಾಳಿ, ನೀರು, ಬೆಳಕು, ಬೆಂಕಿ, ಭೂಮಿ, ಯಾವ್ಯಾವ ಪಂಚಭೂತಗಳಿವೆ ಅವನ್ನ ಕ್ರಿಯೇಟ್ ಮಾಡೋದನ್ನೇ ಅವನು.
ಸರಿ.
ಅಲ್ಲಿ ಹಿಂದೆ ಐತೆ.
ಪೆನ್ಸಿಲಲ್ಲಿ ಕ್ವಶನ್.
ಏನೋ ಒಂದು ಎನರ್ಜಿ ಇದೆ ಈ ಜಗತ್ತಲ್ಲಿ, ನಾವು
ಎಲ್ಲಿ?
ಅಲ್ಲಿ ಯಾಕೋ ಅಲ್ಲಿ ಬುಕ್ಕತ್ತ ನಮ್ಮ ಬುಕ್ಕ ಅಲ್ಲಿದೆ.
ಹುಡುಕೋಬೇಕಷ್ಟೆ. ಹುಡುಕ್ತಾನೆ ಸುಮ್ಮನೆ ಗಂಧನ ಕಡಿ ಕರ್ಪೂರ ಹಚ್ಕೊಂಡು ಕರಿತಾ ಇದ್ದೀವಿ, ಅದನ್ನು ಹೆಂಗೆ ಹಚ್ಬೇಕು ಅಂತ ಗೊತ್ತಿಲ್ಲ ಜನಕ್ಕೆ. ಮಾತ್ರ ಇದನ್ನು ಮಾಡಿದ್ರೆ ಮಾತ್ರ ದೇವರು ಅನ್ನಂಗಿಲ್ಲ, ಎಲ್ಲ ಥರದ್ದು ದೇವರಿದ್ದಾನೆ.
ಇದು
ಬಟ್ ಏನೇ ಮಾಡಿದ್ರು ಆತ್ಮಶುದ್ಧಿಯಾಗಿ ಮಾಡಬೇಕು. ಆತ್ಮಶುದ್ಧಿ ಇಲ್ಲದೇ ಏನು ಮಾಡಿದ್ರು ವೇಸ್ಟು.
ಕರೆಕ್ಟ್. ಮನು ಕರೆಕ್ಟಾಗಿ ಮಾಡ್ತಾನೆ.
ಕಡುಬು.
ಹಳಸಿನ ಕಡುಬಿಗೆ ಫಸ್ಟ್ ಹೀಗೆ ಬಿಡಿಸಿ ಇಟ್ಕೊಬೇಕು ನೀಟಾಗಿ. ಹಳಸಿನ ಕಬ್ಬು ಅಲ್ಲ, ಕಬ್ಬು ಅಲ್ಲ, ಕಡುಬು. ಕಡುಬು ಮಾಡುವವರು ಇವರೇ
ಇವಕ್ಕ ಲಾಗ್ ಲೆಂತಿ ಆಗ್ಬಿಡುತ್ತೆ, ಲಾಗ್ ಹೆಲ್ತಿ ಆಗ್ಬಿಡುತ್ತೆ.
ಇವರೇ. ಸೊ ಈ ಥರ ಬಿಡಿಸಿ ಇಟ್ಕೊಳ್ತಾ ಇದ್ದಾರೆ. ನಾವು ಓನ್ಲಿ ತಿನ್ನೋರು, ಟೇಸ್ಟ್ ನೋಡೋರು ನಾವು.
ಭ್ರಮೆ.
ಓ, ಆ ಟೈಪ ನಿಮಗೆ ಅದು 2 ರೂಪಾಯಿ ಅಷ್ಟೇ.
ಹೊಟ್ಟೆ ಹಿಂಗ. ಅಯ್ಯಪ್ಪ.
2 ರೂಪಾಯಿ ನಂಗಾರೆ 2 ತಗೊಬನ್ನಿ.
ತಿಂತಾನೆ ತಿಂತಾನೆ ಅಣ್ಣ. ವಿಡಿಯೋ ಅಲ್ಲೇ ಹೆಂಗ್ ಎಡಿಟ್ ಮಾಡ್ತಾರಳು ಮಮ್ಮಿ ಅಪ್ಪ.
ಏನು ಹಿಂಗೆ ನೋಡಿ ಏನು ಅದು ಬೋವ ಬಿರಿಯಾನಿ, ಅದಕ್ಕೆ ಹೆಂಗೆ
ಭಯಂಕರ ಅವನು ಬರೀ ಅಂತವೇ ಮಮ್ಮಿ ಎಲ್ಲ.
ಜಗ್ಗೇಸು ಚೆನ್ನಾಗಿರ್ತದೆ.
ಸಖತ್ ಆ್ಯಕ್ಟ್ರು. ಅವನಿಗೆ ಗಾಡ್ ಗಿಫ್ಟ್.
ಒಟ್ಟಿನಲ್ಲಿ ಒಂದು ಟೈಮಲ್ಲಿ ಅವನು ತಲೆ ಓಡಿಸಿ ದುಡ್ಡು ಮಾಡ್ಕೊಂಡ. ಜನನ ರೈಡ್ ಮಾಡ್ಬಿಟ್ಟ ಚೆನ್ನಾಗಿ.
ಅಂದರೆ ದುಡ್ಡು ಮಾಡ್ಕಂಡ ಅಂದರೆ
ಜನನ ರೈಡ್ ಮಾಡ ಅಂದರೆ ಮನವೊಲಿಸ್ಕೊಂಡಿದ್ದಾನೆ ಆಯ್ತಾ.
ಈ ಟ್ರೆಂಡ್ ಹೆಂಗೆ ಹೋಗ್ತಾ ಇದೆ, ಜಗತ್ತು ಹೆಂಗೆ ಹೋದ ಅದ್ರ ಜೊತೇಲಿ ಹೋದ.
ಆಮೇಲೆ ಅಣ್ಣವ್ರನ್ನೂ ರೈಡ್ ಮಾಡ್ಕೊಂಡ ರಾಯರ್ನ.
ಪ್ಲಸ್ ಭಗವಂತನೂ ಚೆನ್ನಾಗಿಡ್ದ, ಭಗವಂತನೂ ಚೆನ್ನಾಗಿಡ್ದ, ಟ್ರೆಂಡು ಚೆನ್ನಾಗಿಡ್ದ,
ಅವ್ರ ಮಗಂಗೇನು ಅಷ್ಟು ಆಕ್ಟಿಂಗ್ ಬರಲ್ಲ
ರಾಜಕೀಯನೂ ಚೆನ್ನಾಗಿ ಇಟ್ಕೊಂಡ.
ಅಕ್ಕ. ಯಾಕೆ ಆಕ್ಟರ್ ಮಕ್ಳು ಕರೆಕ್ಟಾಗಿ ಆಕ್ಟರ್ ಮಾಡಲ್ವಲ್ಲ?
ಹಾಗೇನೆ ಒಬ್ರಿಗೆ ಹೋಲಿದ್ರೆ ಇನ್ನೊಬ್ರಿಗೆ ಹೊಲಿಯಲ್ಲ.
ಹ್ಮ್.
ಅವ್ರು ಶೇಪ್ ಕೊಟ್ಟಿಲ್ಲ, ಶೇಪ್ ಕೊಟ್ಟಿದ್ರೆ ಕರೆಕ್ಟಾಗಿ ಬಂದಿರೋದು. ಬಟ್ಟೆ ಕೊಡೋದು, ಬಟ್ಟೆ ಆಯ್ತಾ?
ನಮಗೆ ಬೇರೆ ಕೆಲಸ ಇದೆ,
ಬಟ್ಟೆ ಸ್ಪೂನ್ ನೋಡಿ.
ಆಯಿತಾ?
ನೀವೇನು ಕರಿಬೇಕು ಅಂದರೆ ಶರು ಅಂತ ಕರಿಬೇಕು, ಶೇಪ್ ಶರು ಅಂತ.
ದೊಡ್ಡಪ್ಪನ ಬ್ರ್ಯಾಂಡ್ ಅಂಬ್ಯಾಸಿಡರ್.
ಈ ಥರ ಬಿಡಿಸಾದ್ಮೇಲೆ ಈ ಥರ ಚಿಕ್ಕ
ಶರು ಹೆಂಗೆ ಕೊಡ್ತಾ ಇದೆಯಾ ಶೇಪು,
ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು.
ಶೇಪ್ ಶರು ಅಂತ.
ಈ ಥರ
ಅಕ್ಕ ಅಳ್ಬೇಡ, ಸುಮ್ಮನೆ ಅಳ, ಸುಮ್ಮನೆ ನಾನು ಅಳ್ತದ ಅಕ್ಕ.
ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿಕೊಂಡು
ಈಗ ಇಷ್ಟೊಂದು ರೇಗಿಸಿದ್ರೆ.
ಏ, ಇದೇನು ರೇಗಿಸ್ತಿದ್ದು ಯಶೋದಕ್ಕನ್ನ ಇಟ್ಟಾಡ್ತಿದ್ದೀನಿ.
ಇಟ್ಕೊಬೇಕು. ಬರೀ ರೇಗ್ಸೋದೆ ಇವ್ರು ನನ್ನ.
ಅವಳ ಹೆಸರು ಚೇತನ ಆಗಿರ್ಬೇಕಾಗಿತ್ತು.
ರೇಗಿಸ್ಕೊಳ್ಳಿ, ರೇಗ್ಸೋರೆಲ್ಲ.
Full fan.
Don't worry.
ಅಪೂರ್ವ ಹೆಸರು ಚೇತನ ಆಗಿರ್ಬೇಕಾಗಿತ್ತು.
ಏನಕ್ಕೆ?
SC ಅಂತಿದ್ದೆ ಅವಾಗ.
ಬೋವಾ.
ಶೇಪ್ ಚೇತನ ಅಂತ.
ಅಪ್ಪ,
ಚಿತ್ರ ಚಿತ್ರಾನ್ನ ಆಗಿದೆ.
SSR shape Sharmila.
ಇಷ್ಟೆಲ್ಲ ಮಾತಾಡ್ತೀಯ ನೀನು?
ಮಾತಾಡಲ್ಲ. ಪವಿತ್ರ ಪವಿತ್ರ ಪಲ್ಲವಿ.
ತುಂಬ ಮಾತಾಡ್ತೀರ.
ಫೈ.
ಅವಳು ಯಾರೋ ಪವಿತ್ರ.
ಪಲ್ಲವಿ ಲಾಗ್ ನೋಡೆ ಪಲ್ಲವಿ ನೀನು. ನಮ್ಮ ಯಜಮಾನ್ರು ನಿಮ್ಮನ್ನು ನೆನಪಿಸ್ಕೊಳ್ತಿದ್ದಾರೆ.
ಬಿಡಿಸಲೇ ಅದನ್ನು.
ಶಮಕ್ಕೆ ತಂಬಿಟ್ಟಿಸ.
ಬೋಲ್ ರೇ, ಬೋಲ್ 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 ಬೋಲ್. ಅಪ್ಪ, ನಾನು ತಂದ ಡೈಲಾಗ್ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದೆ, ಈಗ ಮರ್ತೋಗ್ಬಿಟ್ಟಿದೆ. ಹೃದಯದಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು.
ಏನು ಮಾಡುತ್ತಿದ್ದೀರಾ? ಹುರಿದೋಗ್ತಿದೆ. ಎಷ್ಟು ತಿಂದಿದ್ದಾಳೆ ಕುತ್ಕೊಂಡು ಒಬ್ಳೆ.
ಬಾಕಿ ಬಂತು.
ಹೊಟ್ಟೆನೋ ಬರುತ್ತೆ ನಿಂಗೆ ಇವತ್ತು.
ಕಡ್ಡಿ ಐತೆ ಪಾಪಗದು ಹಾಕಬೋದು.
ನಾ ಮನೇಲಿ ಅಡುಗೆ ಮಾಡೋರು ಇವರೇ, ನಮಗೆಲ್ಲ ಭಟ್ರು.
ಏ ಬಟ್ಟ, ಬೇಗ ಬೇಗ ಕಟ್ ಮಾಡಪ್ಪ. ಎಷ್ಟಪ್ಪ ಲೇಟ್ ಮಾಡೋದು? ಅಲ್ಲಿ ಬಾಣ್ತಿ ಕಾಯ್ತೈತೆ, ಅಡುಗೆ ಮಾಡಬೇಕು ಒಲೆ ಮೇಲೆ.
ಬಾಯ್.
ರುಚಿ ರುಚಿಯಾಗಿ ಮಾಡಿಕೊಡೋರು ಇವರೇ ನಮಗೆ.
ಎಷ್ಟಪ್ಪ ಕಾಯೋದು ಅಂತ. ಹೇಗಿದೆ?
ಏನು ಪಿಂಕು ಇದು?
ಏನು ಹಳಸಿನ ಹಾಕೊಂಡೇನೆ ರುಬ್ಬಿಟ್ಟು.
ನೋಡ್ಕೋದು.
ಹಳಸಿನ ಹಣ್ಣು ರುಬ್ಬಿಟ್ಟು ಹಾಕೊಂಡಿದ್ದೀನಿ ಗೈಸ್. ತುಂಬ ಕಲರ್ ಬರ್ತೀರ, ನಾನು ಬ್ಲ್ಯಾಕ್ ಇದ್ದೀನಲ್ಲ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಇವ್ರಿಗೆಲ್ಲ ಬೇಡ ಅನಿಸುತ್ತೆ, ಮಲಗಿದಾರಲ್ಲ ಅವ್ರಿಗೆಲ್ಲ.
ಅವರೆಲ್ಲ ಫುಲ್
ಅವರೆಲ್ಲ ಫುಲ್ ವೈಟ್ ಅವರೇ ನನ್ನ ಬಿಡು.
ಕಲರ್ ಅವರೇ, ಏನು ಇಲ್ಲ.
ನಾನು ಕಲರ್ ಇಲ್ಲ ಗೈಸ್. ಕಪ್ಪು ಕಸ್ತೂರಿ, ಕೆಂಪು ಕಿಸ್ಬಾಯಿ. ಬೇಡ ನನಗೆ ಹುಳಿ. ಇವಾಗ ತಾನೇ ಬ್ರಷ್ ಮಾಡಿದ್ದೀನಿ.
ಅಪ್ಪ, ಟೈಮ್ ಎಷ್ಟು?
ಬೆಳಗ್ಗೆನೆ 8 ಗಂಟೆಗೆ ಮಾಡಿದ್ದೀನಿ. ಅಪ್ಪ, ಇವ್ರು ನೋಡೋಕ್ಕಾಯ್ತಲ್ಲ, ಮುಖ ತೊಳೆದಿಲ್ಲ, ಸುಮ್ಮನೆ ಕುಂಕುಮ ಇಟ್ಕೊಂಡು ಹಣೆ ಬಟ್ಟಿಗೆ ಇಟ್ಕೊಂಡು ಬಂದ್ಬಿಡೋದು. ಇವರಿನ್ನ ಮಲ್ಗವ್ರು, ಇನ್ನೂ ಎದ್ದೇ ಇಲ್ಲ.
ಇವಾಗ ಬ್ರಷ್ ಮಾಡಿದಾಳವಳು.
8 ಗಂಟೆ ಆಯಿತು. ಇವನಂತೂ ಹೆಂಗಾಡ್ತಾನೆ ಗೊತ್ತಾ? ಇವನಿದ್ದಾನಲ್ಲ, ಇವನು ಒಂಥರ ಇವನು ಕಾಡು ಪಿಚಾಚಿ ಇದ್ದಂಗೆ. ಹೆಂಗೆ ಕಾಣ್ತಾವ್ ನೋಡಿ, ಕೂದಲು ನೋಡಿ,
RCB T ಶರ್ಟ್ಗೋಸ್ಕರ ಅವನು ಇವತ್ತು ಸ್ನಾನ ಮಾಡಿಲ್ಲ.
ಗಬ್ಬು ಒಂಥರ ಇವನು ಕರಡಿ ಕರಡಿ ನೋಡಿ, ಹೆಂಗವನು ನೋಡಿ, ಕೂದಲು ನೋಡಿ ಒಂದು.
ಬಟ್ಟೆ ಬದಲಾಯಿಸ್ತಾ. ಸೊ ಇವಾಗ ಇದನ್ನು ಸ್ಟಫಿಂಗ್ ಮಾಡ್ಕೊಬೇಕು. ಚಿಕ್ಕ ಚಿಕ್ಕದಾಗಿ ಹೆಚ್ಚಿರುವಂಥ ಹಲಸಿನ ಹಣ್ಣು, ಜಾಕ್ ಫ್ರೂಟ್, ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಹಾಗೆ ಇದನ್ನು ರುಬ್ಬೋದಕ್ಕೆ ಇಟ್ಕೊಬೇಕು. ಸ್ವಲ್ಪ ರುಬ್ಬೋದಕ್ಕೆ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದು ಚೆನ್ನಾಗಿ ಫ್ರೈ ಒಂದು 5 ಅಥವಾ 10 ಮಿನಿಟ್ಸ್ ಫ್ರೈ ಮಾಡ್ಕೊಬೇಕು ಇದನ್ನು.
ಚೆನ್ನಾಗಿ ಫ್ರೈ ಮಾಡ್ತಾಯಿದ್ರೆ ಇದೇನೋ ತಳ ಹಿಡಿಯೋದು, ಇಲ್ಲಾಂದರೆ ಏನಾದ್ರು ಸ್ಮೆಲ್ ಬರೋದು, ಕಂಟು ಸ್ಮೆಲ್ ಬರೋದು, ಆ ಥರ ಏನೂ ಆಗಲ್ಲ. ಫ್ರೈ ಆಗೋದೇ ಗೊತ್ತಾಗಲ್ಲ. ಹಾಗೆ ಒಂದು ಸೈಡು ಬೆಲ್ಲನ ಕರಗಿಸಿ ಹಾಕ್ಕೊಬೇಕು. ಬೆಲ್ಲ ಯಾವತ್ತೂ ಕರಗಿಸಿ ಸೋದಿಸಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದರಲ್ಲಿ ಏನಾದರೂ ಕಲ್ಲು ಅದೆಲ್ಲ ಇರುತ್ತೆ ಚಿಕ್ಕ ಚಿಕ್ಕದಾಗೆ. ಇಲ್ಲಿ ರುಬ್ಬೋದಕ್ಕೆ ಏನಾದ್ರು ಡ್ರೈ ಫ್ರೂಟ್ಸು ಏನಾರು ಇದ್ದರೆ ಅದನ್ನು ಕೂಡ ಹಾಕ್ಕೊಬೋದು, ಇಲ್ಲಾಂದರೆ ಹಾಗೆ ಕೂಡ ರುಬ್ಕೊಬೋದು. ಇವಾಗ ಬೆಲ್ಲ ಕರಗಿದೆ, ಅದನ್ನು ಹಾಕ್ತಾಯಿದ್ದೀವಿ. ಅದು ಕುದಿ ಬಂದಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಕೊಬ್ಬರಿನ ಹಾಕಬೇಕು. ಇದು ಸ್ವಲ್ಪ ಕುದ್ದಾಗಿ ಸ್ವಲ್ಪ ಸೆಟ್ ಆದಮೇಲೆ ಆಮೇಲೆ ಸ್ವಲ್ಪ ಕೊಬ್ಬರಿ ಏಲಕ್ಕಿನ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಬೇಕು. ಏಲಕ್ಕಿನ ಲಾಸ್ಟಲ್ಲಿ ಎಲ್ಲ ಆಗಿದೆ ಅನ್ಬೇಕಾದ್ರೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ, ಇವಾಗಲೇ ಹಾಕ್ಕೊಂಬೇಡಿ, ಅದರದ್ದೇ ಫ್ಲೇವರು ಎದ್ದಿ ಹೊಡಿತಾ ಇರುತ್ತೆ. ಸೊ ಒಂದು 10 ಮಿನಿಟ್ಸ್ ಚೆನ್ನಾಗೆ ಕುದ್ದಿದ್ಮೇಲೆ ಈ ರೀತಿ ಬರುತ್ತೆ.
ವರ್ಷ ನಾಟಿ ವರ್ಷ ಬೇಕು ಚರ್ಬತ್ ಥರನೇ.
ಸಂಡೇ ಬಿರಿಯಾನಿ ಬದಲು ನಾವು ಈ ಸ್ವೀಟ್ ಮಾಡ್ತಾಯಿದ್ದೀವಿ.
ಹಾಂ, ಕಾಣಿಸ್ತಾ ಇಲ್ಲ ಅಕ್ಕ, ನೀನು ಕಾಣಿಸ್ತಾ ಇಲ್ಲ ನೀನು.
ನನ್ನ ತಂಗಿ ಬಿರಿಯಾನಿ ಬಿರಿಯಾನಿ ಬಿರಿಯಾನಿ. ನಾನು ಕಾಣಿಸ್ತಾ ಇಲ್ವಾ ನೋಡಿ ಗೈಸ್, ನನಗೆ ಕ್ಯಾಮ್ರಾಮನ್ಗಳೇ ಇಲ್ಲ, ಕ್ಯಾಮ್ರಾ ಹಿಡಿಯೋರೇ ಇಲ್ಲ.
ಹಾಂ, ಇವಾಗ.
ನಾನು ಒಬ್ಬಳೇ ಹಿಡ್ಕೊಬೇಕು, ನಾನು ಒಬ್ಬಳೇ ಮಾಡ್ಕೊಬೇಕು.
ಹಾಂ, ಇವಾಗೆ ಬರಕ್ಕ.
ಇದು ಹೆಂಗೆ ಎತ್ತದು ರೊಕ್ಕ?
ಇಲ್ಲಿ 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 ಇದು
ಚೂರು ಬಗ್ ಮಾತಾಡಿ ಹೇಳ್ತೀನಿ.
ಕುಳ್ಳಿ ಆಗ್ಬಿಡ್ತೀನಿ ನಿಮಗೆ.
ಅಯ್ಯಪ್ಪ, ಬೆಂಡ್ ಮಾಡು.
ಸರಿ ಅಕ್ಕ.
ಗೈಸ್ ರೆಡಿ ಆಯಿತು.
ಇಷ್ಟೇ ಇರ್ಬೇಕು.
ನನ್ನ ತಂಗಿ ಬಿರಿಯಾನಿ ಬಿರಿಯಾನಿ ಅಂತ ಬಡ್ಕತ್ತಾವಳೆ. ಇಲ್ಲಿ ಬಗ್ ಮಾತಾಡು ಬಗ್ ಮಾತಾಡು, ಇದು ಅಬೆ ಹೊಡಿತೈತೆ ಇಲ್ಲಿ. ಕ್ಯಾಮ್ರಾ ಹಿಡ್ಕೊಳ್ಳೆ.
ಹೌದಾ ಸರ್? ನಾನು ಹಿಡ್ದ.
ಸೊ ಹಲಸಿನ ಕಡುಬು ರೆಡಿ ಆಯಿತು. ಏಳು ಮರೆ ಏಳು ಬಿರಿಯಾನಿ ಬೇಕು, ಬಿರಿಯಾನಿ ಬೇಕು, ಬಿರಿಯಾನಿ ಬೇಕು. ಸಂಡೇ ಇವತ್ತು ಬಿರಿಯಾನಿ ಬೇಕಂತ.
ಗಾಯ್ಸ್, ಇವತ್ತು ಸಂಡೇ ಅಲ್ವಾ?
ಬಟ್ ನಾವು ಇವತ್ತು ಸ್ವೀಟ್ ಮಾಡ್ಕೊಂಡು ತಿನ್ನೋಣ. ಹಲಸಿನ ಹಣ್ಣು ಏನು ಬೇಡ, ಕಡುಬು ಮಾಡ್ತಾ ಇದ್ದೀವಿ. ಕಡುಬಂತೂ ಸೂಪರಾಗಿರುತ್ತೆ ಹಲಸಿನ ಹಣ್ಣು ಕಡುಬು. ಯಾರೂ ಟ್ರೈ ಮಾಡಿರಲ್ಲ ಹಲಸಿನ ಹಣ್ಣು ಕಡುಬು. ಇವಾಗ ಸೀಸನ್ ಹಲಸಿನ ಹಣ್ಣು, ಟ್ರೈ ಮಾಡಿ, ಸೂಪರಾಗಿರುತ್ತೆ. ಫೈನಲಿ ಇದು ಸ್ಟಫಿಂಗ್ ರೆಡಿ ಆಗಿದೆ. ಏ ಬಾಳೆ ಎಲೆ ಬೇಕಂಡ್ರು
ಅದಕ್ಕೆ
ನೀವು ಹುಡುಗರು ಲೇಜಿಗಳು, ನಂಗೆ ಸಪೋರ್ಟೇ ಮಾಡಲ್ಲ. ಬಾಳೆ ಎಲೆ ಬೇಕು, ಬಾಳೆ ಎಲೆ ತಂದು ಕೊಡ್ತಾ ಇಲ್ಲ. ಹನಿ ಕರಿಯಲಿ ರೆಡಿ ಇದೆ ಸ್ಟಫಿಂಗ್.
ಹಾಂ, ರೆಡಿ.
ಹನಿ
ಬಾಳೆ ತರ್ತೀನಿ, ನಾನು ಹೋಗ್ತೀನಿ ಈಗ. ಇಲ್ಲ ಅಂದ್ರೆ ಬಾಳೆ ಕುಯ್ಕೊಬೇಕು, ತಲೆ ಕಡಿತೈತೆ. ಅಕ್ಕ, ಎಲ್ಲೇ ಹೇಳಿದ್ ನೀನು? ಗೋಬಿ ತಿಂದಲ್ಲ, ಅಲ್ಲಿ ನೋಡ್ಕೊ ಬರ್ತೀವಿ.
ರುಬ್ಬಿರೋದು ಅಕ್ಕಿ ಹಿಟ್ಟಿಗೆ ಹಾಕಿ ಕಲಿಸ್ಕೊಬೇಕು. ನಾವು ರೊಟ್ಟಿ ತಟ್ತೀವಲ್ಲ ಅಂತೀವಲ್ಲ, ಅದಕ್ಕೆ ತಾನೇ ರೊಟ್ಟಿ ತಟ್ತೀವಲ್ಲ, ಅದಕ್ಕೆ ಇದನ್ನು ಕಲಿಸ್ಕೊಬೇಕು.
ಬಿಸಿನೀರು.
ಬಿಸಿನೀರಾ?
ಒಂದು ತಣ್ಣೀರು ಹಾಕಿದ್ರೆ ಚೆನ್ನಾಗಿ ಬರಲ್ಲ ಅದು.
ಬಿಸಿನೀರಿಡೆ, ಬಿಸಿನೀರು. ಇವಾಗ ಇದಕ್ಕೆ ಸ್ವಲ್ಪ ಬಿಸಿನೀರು, ಅಂದರೆ ಬೆಚ್ಚಗಿರೋ ನೀರು, ಅತೀ ಸುಡೋ ನೀರಲ್ಲ, ಬೆಚ್ಚಗಿರೋ ನೀರನ್ನ ಹಾಕ್ಕೊಂಡು ಈ ಥರ ಕಲಿಸ್ಕೊಬೇಕು. ಸುಡ್ತಾ ಇದೆ, ಹಲಸಿನ ಫ್ಲೇವರ್ ಬರ್ತಾ ಇರುತ್ತೆ ಈ ಥರ ಕಲಿಸ್ಕೊಂಡ್ರೆ. ಹಿಟ್ಟನ್ನು ಕಲಿಸ್ಕೊಬೇಕು, ಹೀಗೆ ಬರಬೇಕಿಟ್ಟು, ಹೀಗೆ ಕೈಗೆ ಅಂಟಬಾರ್ದು. ಓಕೆ, ಹೀಗಿರ್ಬೇಕು ಹಿಟ್ಟು, ಕೈಗೆ ಅಂಟಬಾರ್ದು. ಏನೋ ವರ್ಷಿತೇನೋ
ಹ್ಞೂ ಜಾಕ್ ಫ್ರೂಟ್ ಏನು ತಿಂತಾ ಇದ್ದೀರಾ?
ಕಡುಬು ಮಾಡ್ತಾಯಿದ್ದೀವಿ ಜಾಕ್ ಫ್ರೂಟಲ್ಲಿ.
ಏನು ಸೋಫಾ ಗುಜ್ಬಿಟ್ಟಿಗೆ ಅನ್ಸುತ್ತೆ.
ತಿನ್ನೋದು.
ಕಡುಬೆ ತಿನ್ನೋದು,
ಹೌದು, ಕಡ್ಬೆ ಮಾಡಿ ಆಮೇಲೆ ಏನೇನು ಮಾಡಬೇಕು? ಕಡ್ಬೆ ತಿಂದರೆ ಆಮೇಲೆ ಏನೇನು ಮಾಡಬೇಕು?
ಕಡುಬೆ ತಿನ್ನೋದು, ಇನ್ನೇನು ಮಾಡೋ ಹಾಗಿಲ್ಲ.
ಮತ್ತೆ ಮನೆಗೆ ಹೋಗ್ಬೇಕಾ?
ಹಾಂ, ಮತ್ತೆ ಮನೆಗೆ ಹೋಗ್ಬೇಕು ಕಡುಬು ತಿಂದು.
ಮತ್ತೆ ಆಮೇಲೆ ಮನೆಗೆ ಹೋಗ್ಬೇಡಿ ಏನಾದ್ರು.
ಸೊ ಫಸ್ಟು ಆಯಿತು, ಓಕೆ ಡನ್. ಫಸ್ಟು ಸ್ವಲ್ಪ ಬಿಸಿನೀರನ್ನ ಇಟ್ಕೊಬೇಕು ಕಾಯೋದಕ್ಕೆ.
ಆಗಲ್ಲ
ಹಾಂ
ನೋಡ್ರಪ್ಪ.
ಆಗಲ್ಲ ನಮಗೆ.
ಎಸ್ ಲೋಟ ಫುಲ್.
ಒಂದ್ಸತಿನೂ ಹಾಕಿಲ್ಲ ನಾನು.
ಸಖತ್ ನೀನು ಇನ್ನೊಂದು ಬೆಂಡ್ ಮಾಡ್ಬೇಕು ಅದನ್ನ, ಫುಲ್ ಬೆಂಡ್ ಆಗ್ಬೇಕೆಲೆ.
ವಿಡಿಯೋ ಆಯ್ತಾಯ್ತಕ್ಕ, ಆಮೇಲೆ ಉಳಿತಿಲ್ಲ ಅದೇ ಆಯ್ತು.
ಹಾ ಇಲ್ಲೇ ನೀಟಾಗಿ ಬೆಂಡಾದ್ರೆ ಅರಿಯಲ್ಲ ಅದು. ಅಲ್ಲ ಉಲ್ಟಾ ಅಲ್ಲ ಯಾರು ಬೆಳೆದದು? ಓ ಚೆನ್ನಾಗಿ ಹಾಕ್ತೀಯಪ್ಪ ನೀನುವೇ.
ಬಾಳೆ ಎಲೆನ ಈ ಥರ ಮಾಡಿಕೊಂಡ್ರೆ ಅದು ಹರಿಯಲ್ಲ.
ಸುಮ್ಮನೆ ಹಂಗೆ ಹೇಳ್ದೆ ಗೊತ್ತು ನೀನು. ಖಾರ ಬಿಡಬಹುದು ಅಂದ್ರೆ ಕೆಂಪಿ ಹಾಕೋಣ. ಆಮೇಲೆ ಅವ್ರ ಅಮ್ಮ ಅಡುಗೆ ಮಾಡ್ತಿದ್ರೆ, ಅಮ್ಮ ಯಾಕಮ್ಮ ಮಾಡಕ್ ಹೋಯ್ತೀರಿ? ಸಾಕು.
ಕಡ್ಡಿ ತೊಗೊಂಬಂಚಿನ ಕಡ್ಡಿ. ಸೊ ಹೀಗೆ ತುಪ್ಪನ ಹಾಕ್ಕೊಂಡು ಸವರಿ.
ಜಿನ್ಗಡ್ಡಿ
ನಾನು ಡೈರೆಕ್ಟ್ ವಾಯ್ಸ್
ಕುಂಕುಮ
ಹೇಳ್ತಾ ಇದ್ದೀನಿ, ವಿಡಿಯೋ ಮಾಡ್ತಾರೆ.
ಹಂಗೆ ಕೊಣ ಬೇಕು ಅಂತ ಮಾಡ್ತಾಳೆ, ಡಿಸ್ಟರ್ಬ್ ಮಾಡ್ತಾಳೆ.
ಕುಂಕುಮ ಇಟ್ಕೋ.
ಈ ಥರ ತಗೊಂಡು ಹೀಗೆ
ವಾವ್ ಅಕ್ಕ, ಈ ಥರ ಎಲ್ಲ ಬರುತ್ತಾ ನಿನಗೆ? ಬಾಳೆ ಎಲೆ ಮೇಲೆ ತಟ್ಬೋದಾ?
ಇದು ತೊಗೊಂಬರೆ ಹೋಗಿ ಕಡ್ಡಿ,
ಯಾಕಕ್ಕ ಕಡ್ಡಿ?
ಇದ್ರದ್ದು ಕಡ್ಡಿ, ದೃಷ್ಟಿ ಕಡ್ಡಿ ತರ್ತಾರಲ್ಲ ಅದು ತೊಗೊಂಬರೆ ಇಲ್ಲಿ. ಇದ್ರ ಮಧ್ಯದಲ್ಲಿ ಸ್ಟಫಿಂಗ್ನ ಇಟ್ಕೊಬೇಕು.
ಅಕ್ಕ ಒಂದ್ ಸಾಕಾ?
ಹಾಂ,
ಯಾಕಕ್ಕ?
ಗೈಸ್, ಇದಂತೂ ತುಂಬ ಚೆನ್ನಾಗಿರುತ್ತೆ, ನೀವು ಮನೇಲಿ ಟ್ರೈ ಮಾಡಿ. ಏನಕ್ಕೆ ಅಂದರೆ ಇದು ನಾವು ಲಾಸ್ಟ್ ಇಯರ್ ಮಾಡಿದ್ವಿ ಹಿಂಗೆ ಹಲಸಿನ ಸೀಸನಲ್ಲಿ.
ಹೀಗೆ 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 ಈ ಥರ ಪ್ರೆಸ್ ಮಾಡ್ಕೊಳ್ಳಿ.
ಕರ್ಜಿಕಾಯಿ ಥರ.
ಇಲ್ಲಿ ಕಾಣಿಸ್ತಾರೆ, ಸಾರಿ, ಇಲ್ಲಿ ಹೀಗೆ ಪ್ರೆಸ್ ಮಾಡಿಕೊಂಡು ಕೊಡು. ಅದು ಇಲ್ಲಿ ಇಲ್ಲಿ ಕೊಡು, ತುದಿ ಕೊಡು.
ಕರ್ಜಿಕಾಯಿ ಥರ ಮಾಡಿಕೊಂಡು ಆಮೇಲೆ ಏನು ಗೊತ್ತಾ ಗೈಸ್, ಇದು ತುಂಬ ಚೆನ್ನಾಗಿರುತ್ತೆ. ಹಲಸಿನ ಸೀಸನಲ್ಲಂತೂ ಮಿಸ್ ಮಾಡ್ಕೊಬೇಡಿ. ನಾವು ನಮ್ಮ ಅತ್ತಿಗೆ ಸೀಮಂತಕ್ಕೂ ಸೇಮ್ ಕಡುಬು ಮಾಡಿಸಿದ್ವಿ. ಅದು ಯಾವ ಕಡುಬಕ್ಕ?
ಹೀಗೆ.
ಯಾವ ಕಡುಬಕ್ಕ ಅದು?
ನೆಕ್ಸ್ಟ್.
ನಿಮಿಷ.
ಅಲ್ಲ, ಎಲ್ಲ ಒಟ್ಟಿಗೆ ಇಡೋಣ ಅಲ್ಲ, ಇಲ್ಲಿ ಇಟ್ಕೊಳ್ಳೋಣ, ಇಲ್ಲಿ ಎಲ್ಲ ಒಟ್ಟಿಗೆ ಇಡೋಣ ಆಮೇಲೆ.
ಓಕೆ.
ಈ ಥರ ಸಿಮ್ಮಲ್ಲಿ
ಇಲ್ಕ ಮಾತಾಡ. ಇಲ್ಲ ಇಲ್ಲ, ಏನು ಮಾಡಿರ ನಿಮಿಷ.
ಅಣ್ಣ ಬಿರಿಯಾನಿ ತರಕ್ಕೆ ಹೋಯ್ತು ಅಣ್ಣ.
ಇಡಬೇಕು, ಇರಪ್ಪ, ಇಡಬೇಕು ಈ ಥರ.
ಈ ನೀರು ಹಾಕಿದೆ ಕೆಳಗಡೆ.
ಹಾಕಿದ್ದೇನೆ ಹಾಕಿದ್ದೇನೆ, ಕುದೀತಾ ಇದೆ ನೀರು.
ಅಣ್ಣ ಬಿರಿಯಾನಿ ತರಕ್ಕೆ ಹೋಗೋಣ ಅಂತ ಅನ್ನ ದುಡ್ಡು ಒಂದು ವರ್ಷ ಆಯ್ತು ಬಾ ಅಂದರೆ, ಹಂಗಾರೆ ಬೇಡ SRBಗೆ ಹೋಗೋಣ ಬನ್ನಿ ಅಂತ.
ಯಾವ ಥರ ಫೋಲ್ಡಿಂಗ್ ತೋರಿಸು ನಿಮಿಷ.
ಅಯ್ಯೋ, ಇವನು ಇಷ್ಟ ಗಂಟೆ ಎಲ್ಲಿ ಹೋಗಿದ್ನೋ, ಈಗ ಬಂದೆ.
ಅಣ್ಣ ಸೂಪರ್ ಫೋಲ್ಡಿಂಗು
ಕರಿಬೇಕಲ್ಲ ನನ್ನ. ಹ್ಞೂ.
ಮಾಡಿದ್ದೀವಪ್ಪ, ನಮಗೆ ಗೊತ್ತಿರೋ ಮಾಡಿದ್ದೀವಿ.
ನೋಡಿ ಗಾಯ್ಸ್, ಇದು
ಈ ಥರ ಇಟ್ಟು ಒಂದು 5 ಮಿನಿಟ್ಸ್ ಇಲ್ಲಾಂದರೆ 10 ಮಿನಿಟ್ಸ್ ಸಿಮ್ಮಲ್ಲಿಕ್ಕಿ.
ಇನ್ನೊಂದು ಸ್ಟೆಪ್ ಇಲ್ವಾ ಅದು?
ಏನ ಒಂದೇ ಸ್ಟೆಪ್ ಇರೋದು ಅದು.
ಗಾಯ್ಸ್ ತಲೆ ಹೋಯ್ತು.
ಇಲ್ಲಿ ಕಡುಬು ಮಾಡಿಲ್ಲಿ ಬರೀ ಮಾತು.
ಅಯ್ಯೋ ಭಾಗ್ಯಕ್ಕ, ಗಂಟು ಮಾಡಿದ್ಯಲ್ಲಕ್ಕ, ಗಂಟು
ಈ ಗಂಟಲ್ವೇ ಅದು, ಇದು
ಡ್ರೈ ಫ್ರೂಟ್ಸ್ ಅಲ್ಲಕ್ಕ, ಹಲಸಿನಣ್ಣು ಗಂಟು ಮಾಡಿಟ್ಟಿದ್ಯಲ್ಲಕ್ಕ.
ಹಳಸ್ನೆಂಡು. ಹ್ಞೂ.
ಅಯ್ಯೋ ಬಾ.
ಸ್ವಲ್ಪ, ಅಯ್ಯೋ ಪಿಂಕು, ಸ್ವಲ್ಪ ಇಟ್ಟು ತಗೋ,
ಅಯ್ಯೋ ಆ್ಯಕ್ಚುಲಿ ನಾನು ಸ್ವಲ್ಪನೇ ಇಟ್ಟು ತೊಗೊಂಡಿದ್ದು, ನೀನೇ ಹೇಳಿದೆ ಕ್ಯಾಮ್ರಾ ಆಫ್ ಆಗಿದ್ದಾಗ.
ದಪ್ಪ ಆಗುತ್ತೆ, ದಪ್ಪ ಆಗುತ್ತೆ. ಇಲ್ಲ ಇಲ್ಲ, ಸುಳ್ಳು ಹೇಳ್ತಿರಲ್ಲ ಗೈಸ್, ಸ್ವಲ್ಪ ತೊಗೊಬೇಕು ಹಿಟ್ಟು.
ಸುಳ್ಳು ಹೇಳ್ತೀನಿ ಗೈಸ್,
ಜಾಸ್ತಿ ತೊಗೊಂಡ್ರೆ ಅದು ಮಂದ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ.
ಮಂದ ನಮ್ಮ ಅಕ್ಕನ ಥರ ಮಂದ ಆಗುತ್ತೆ, ನನ್ನ ಥರ ತೆಳ್ಳಗಾಗಲ್ಲ.
ಸ್ವಲ್ಪ ಹಿಟ್ಟು ತೊಗೊಬೇಕು. ಅಮ್ಮ ದೇವರೇ.
ಅಯ್ಯೋ ಬಾ, ಏನಂತ ಹೇಳಕ್ಕ?
ಇಷ್ಟು ಹಿಟ್ಟನ್ನು ತೆಳ್ಳಗೆ ತಟ್ಕೊಬೇಕು, ದಪ್ಪ ಇರಬಾರ್ದು. ದಪ್ಪ ಇದ್ದರೆ ಚೆನ್ನಾಗಿರಲ್ಲ ತುಂಬ. ನೋಡಿ, ತೆಳು ಇದ್ದರೆ ಚೆನ್ನಾಗಿರುತ್ತೆ. ನನ್ನ ತಂಗಿ ನೀಟಾಗಿ ತಟ್ಟಿದ್ದಾಳೆ. ಇದು ಒಂದೇ ಕರೆಕ್ಟಾಗಿ ಮಾಡೋದವಳು. ತಟ್ಟೋದು ಎಲ್ಲರನ್ನೂ ತಟ್ಟೋದೊಂದೇ ಎಕ್ಸ್ಪೀರಿಯನ್ಸ್.
ಸಾರಿ, ವಿಡಿಯೋ ಮಾಡು.
ಓಪನ್ ಮಾಡು. ಫೈನಲಿ ಆಗಿದೆ, ಈ ರೀತಿ ಬಂದಿದೆ.
ತಿನ್ಸ್ತೀರಾ? ನಾನು ತಿಂತೀನಿ,
ಹಂಗೆ
ಏ ಅಲ್ಲೇ ಬಿಟ್ಟಿಕೊಣೋ, ಇದು ಹಿಂಗಾಗಿರೋದು. ಇಲ್ಲ
ಸಖತ್ತಾಗೈತೆ.
ನಾನು ತಿಂತೀನಿ ನೋಡಿ.
ಇರಮ್ಮ. ಅಯ್ಯೋ ಇವ್ ನೋಡಿ
ಆಯ್ತಪ್ಪ.
ಹ್ಞೂ
ಪರದಾಡ್ತಿದ್ದಾನೆ ನನ್ನ ಮಗ.
ಹ್ಞೂ ಇದು ನಾನು ತಿನ್ನಕ್ಕೆ ತಂದೆ.
ಹೌದು, ಇದು ಹಲಸಿನ ಕಡುಬೆನೆ, ಚಂದ ಹಲಸಿನ ಸಖತ್ತಾಗೈತಲ್ವ?
ಹ್ಞೂ, ಚೆಂದ ಉಂಟಾ?
ಚಂದ ಹಲಸಿನ
ಯಾಕೆ ಹಂಗೆ ಮಾಡಿದೆ ನೀನು? ಹಿಟ್ಟನ್ನ
ನಿಮಿಷ ಆಗಲ್ಲಿದ್ದೀನಿ, ಆಫ್ ಮಾಡು.
ಮುದ್ದೆ ಥರ ಮಾಡಿಲ್ವಲ್ಲ?
ಮಾಡ್ತೀನಿ ಬಿಡು ಆಮೇಲೆ.
ಕವರ್ಗೆ ಹಾಕೊಂಡು.
ನಾನು ಇದು ಉಡಿ ಉಡಿ ಆಗಿರ್ಬೇಕಿತ್ತು.
ಹೇಳ್ತೀರಾ?
ರೈಸ್
ನಾನು ಹೇಳ ತಿಂತಾ ಇಲ್ಲ ನಾನು.
ನಮ್ಮದು ಹೇಳಿ.
ನಾನು ತಿಂತಾ ಇದ್ದೀನಿ.
ಸೂಪರಾಗಿದೆ, ಒಂದು ಸಲ ಟ್ರೈ ಮಾಡಿ.
ಹೇಳಿ.
ಹೇಳಿ.
ಇವಾಗ ಹಲಸಿನ ಹಣ್ಣು ಸೀಸನ್ ಇದೆ, ಒಂದು ಸಲ
ಹೇಳಿ ಸಾಚಿಕೆ.
ತಿಂತಾ ಇದ್ದೀನಿ ಕಣೋ.
ಟ್ರೈ ಮಾಡಿ ನೋಡಿ, ಸೂಪರಾಗಿದೆ. ಆಯ್ತಾಯ್ತು, ಬಾ ಬಾ, ಕುತ್ಕೋ ಕೆಳಗಡೆ.
ಅಮ್ಮ, ನಮ್ಮದು ಹೇಳ್ತೀರಾ?
ಹ್ಞೂ, ನಂಬರಾ?
ನಮ್ಮದು. 1 2 3 4 5 ಹತ್ತದ.
ಮೇಡಮ್ ಅವನು ಸಾಕು ಆಡಿದ್ದು, ಬೆಳಗ್ಗೆಯಿಂದ ಆಡ್ತಾ ಇದೀಯ, ನನಗೂ ಸುಸ್ತಾಗಿದೆ ನಿನ್ನ ಆಡಿಸಿ ಆಡಿಸಿ.
ಬಲೂನ್ ಏನು ಹೇಳಿಯಪ್ಪ ಬಲೂನಲ್ಲಿ?
ಬಾಲಾಯಿತು, ಈಗ ಬಲೂಮು.
ಬಾಯ್ ಬಾಯ್ ಪೋಷಿ.
ಬಾಯ್ ಬಾಯ್. ಚಂದನ್ ಅವರು ಹೋಗ್ತಾ ಇದ್ದಾರೆ, ಬಾಯ್.
ಪೋಷಿ ಬಾಯ್.
ಬಾಯ್.
ಒಬ್ಬರು ಎಂಟ್ರಿ ಆಗಿದ್ದಾರೆ, ತಿನ್ನಕ್ಕೆ ಬಂದಿದ್ದಾರೆ ಟೇಸ್ಟ್ ನೋಡೋಕ್ಕೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ವೀಟ್ ಮಾತ್ರ ಇದೆ.
ಸ್ವೀಟಾ?
ಸ್ವೀಟೆ
ಇಲ್ಲ.
ಇಲ್ವಾ? ಕರೆಕ್ಟಾಗಿದೆಯಾ?
ಟೇಸ್ಟ್ ಅಂತೂ ಸೂಪರು.
ಇಷ್ಟ ಆಯಿತಾ?
ನನ್ನ ಹಸ್ಬೆಂಡ್ಗೆ ಒಂದು ಎರಡು ಕೊಟ್ಬಿಡಿ, ಥರ ಕೇಳಿದರೆ ತೊಗೊಂಡೋಗ್ಬಿಡ್ತೀವಿ.
ಎಲ್ಲ ಟೇಸ್ಟ್ ನೋಡ್ತೀನಿ.
ಮನು thanks ಕಣೋ ಮನು, ಹಲಸಿನ ಹಣ್ಣಂತೂ ಸೂಪರಾಗಿತ್ತು ಕಣೋ, ಅದಕ್ಕೆ ಕಡುಬು ಸಖತ್ತಾಗಿ ಬಂದಿದೆ.
ಚಿಕ್ಕು ಮಾಡಿದ.
ಹಾಂ, ಚಿಕ್ಕು ಮಾಡಿರೋದಿದು,
ಬೆಲ್ಲ ಮಾತ್ರ ಹೆವಿ ಸ್ವೀಟ್ ಇದೆ.
ಇಲ್ಲ.
ಅಬ್ಬ ಹ್ಞೂ, ಸಕ್ಕ ಸ್ವೀಟು ಬೆಲ್ಲ.
ಚಿಕ್ಕು ಮಾಡಿರೋದಿದು,
ಅದಕ್ಕೆ ಹೇಳ್ದೆ ಬೆಲ್ಲ ಸ್ವಲ್ಪ ಕಡಿಮೆ ಹಾಕಿ ಅಂತ.
ಅನೇಮ್ಮ.
ಚಿಕ್ಕು ಮಾಡಿದ್ದು
ಇದು ಹಣ್ಣು ಜಾಸ್ತಿ ಐತೆ, ಹಣ್ಣು ಐತೆ, ಸ್ವಲ್ಪ ಕಡಿಮೆ ಮಾಡಿ ಅಂತ
ಚಿಕ್ಕು ಅಲ್ಲಿ.
ಅಲ್ಲಿಂದ ಮಾಡಿ ಇಲ್ಲಿಗೆ ಕೊಟ್ಟು ಕಳಿಸಿದ್ರು.
ಹೇಳ್ದೆ ನಾನು. ಇದು ಯಾಕೆ ನೊರೆ ಇದ್ರ ಥರ
ಏನೋ.
ರೊಟ್ಟಿ.
ಜೇಡ್ ಥರ.
ಸೊ ಗೈಸ್, ಇವತ್ತಿನ ಲಾಗು ಇದಾಗಿತ್ತು, ಹಲಸೆ ಹಣ್ಣಿನ ಕಡುಬು ಅಥವಾ ಜಾಕ್ ಫ್ರೂಟ್ ಕಡುಬು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.